ಮುಖ ತುಂಬ ಹೊಳಿತಾ ಇದೆ, ಖುಷಿ ಎದ್ದು ಕಾಣ್ತಾ ಇದೆ.
ಖಂಡಿತ ಮುಖದಲ್ಲೇ ಪ್ರತಿಯೊಂದು ಗೊತ್ತಾಗೋದು, ನಮ್ಮ ನೋವು ನಲಿವು ಎಲ್ಲನೂ. ಆಲ್ವೇಸ್ ಒಂದು 3 ವರ್ಷಗಳ ಗ್ಯಾಪ್ ನಂತರ ಮತ್ತೆ ಡೈರೆಕ್ಷನ್ ಬರ್ತಾಯಿದ್ದೀನಿ. ಕಂಬ್ಯಾಕ್ ಆಗ್ತಾ ಇರೋದು ತುಂಬ ಖುಷಿ ಆಗ್ತಾಯಿದೆ. ನಾವು ಇಷ್ಟಪಟ್ಟು ಒಂದು ಹಳ್ಳಿಯಿಂದ ಬಂದಿದ್ದೇ ಈ ಕೆಲಸ ಮಾಡಬೇಕು ಅಂತ. ಸೊ ಬ್ಯಾಕ್ ಟು ಬ್ಯಾಕ್ 2 ಸಿನಿಮಾ ಮಾಡಿದೆ, 2 ಕೋವಿಡ್ ನಂತರ ಮತ್ತೆ ಒಂದಷ್ಟು ಗ್ಯಾಪ್ ಆಯಿತು, ಕೆಲವು ಕಾರಣಗಳಿದೆ ಬಿಡಿ, ಅದು ಮತ್ತೆ ಮಾತಾಡೋಣ. ಸೊ ಅದಾದ ನಂತರ ನನಗಿಷ್ಟವಾದಂಥ ಒಂದು ಸಬ್ಜೆಕ್ಟು ಅಯೋಗ್ಯ ನಾನು ಮಾಡಿದಾಗ ಅದನ್ನು ಮತ್ತೆ ಒಂದು ಫನ್ ಸಬ್ಜೆಕ್ಟ್ ಮುಖಾಂತರ ಕಂಬ್ಯಾಕ್ ಆಗ್ತಾ ಇರೋದು ತುಂಬಾ ಖುಷಿ ಆಗ್ತಾಯಿದೆ. ಅದಕ್ಕೆ ಈ ಹೊಳಪು ಹುಮ್ಮಸ್ಸು ಎಲ್ಲ
ಓಕೆ, ನಮಗೇನು ಖುಷಿ ಅಂತ ಹೇಳಿದ್ರೆ, ಅಯೋಗ್ಯ ಅಂತ ಬಂದಾಗ ಪ್ರತಿಯೊಂದು ಕೂಡ ನೆನಪಿನಲ್ಲಿ ಉಳಿಯುವಂಥ ವಿಚಾರಗಳು, ಹಾಡುಗಳಾಗಿರ್ಬೋದು, ಪ್ರತಿಯೊಂದು ಸನ್ನಿವೇಶ 100 ಡೇಸ್ ಹೆಚ್ಚು ಓಡಿದೆ, ಅದು 40ಕ್ಕೂ ಹೆಚ್ಚು ಥಿಯೇಟ್ರ್ಗಳಲ್ಲಿ. ಸೊ ಅದೊಂಥರ ಹಿಸ್ಟ್ರಿ ಕ್ರಿಯೇಟ್ ಮಾಡಿದಂಥ ಸಿನಿಮಾ ಅಂತಲೇ ಹೇಳ್ಬೋದು. ಇದೀಗ ಪಾರ್ಟ್ 2 ಬರ್ತಾ ಇದೆ ಅಂತ ಕೇಳಿ ಸಿನಿ ರಸಿಕರು ಎಂಜಾಯ್ ಮಾಡ್ತಿದ್ದಾರೆ. ಸೊ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡಿದ ಕಾರಣ ನಾವು ಕೂಡ ಹುಡುಕೊಂಡು ಬಂದ್ಬಿಟ್ವಿ ನಿಮ್ಮನ್ನ. ಆ ಖುಷಿನ ಯಾವ ಥರ ವ್ಯಕ್ತಪಡಿಸ್ತೀರಾ ಅಂತ ಹೇಳಿ.
ಇಲ್ಲ, ತುಂಬ ಖುಷಿ ಆಗ್ತದೆ. ನೆವರ್ ಎಕ್ಸ್ಪೆಕ್ಟೆಡ್. ಇಲ್ಲ, ನಾನು ಎಲ್ಲೇ ಹೋದಾಗ ಕೇಳ್ತಾಯಿದ್ರು ಸೀಕ್ವಲ್ ಬರುತ್ತಾ ಅಂತ. ಬಟ್ ಈ ಮಟ್ಟಕ್ಕೆ ಕಾಮೆಂಟ್ ಬಾಕ್ಸ್ಗಳಾಗ್ಬೋದು, ನಾನು ನೋಡಿದಾಗ ಅದು ವೈರಲ್ ಆಗಿರೋ ರೀತಿ ಆಗ್ಬೋದು, ರೆಡಿ ಮತ್ತು ಗ್ರಾಮೀಣ ಸೊಗಡಿನ ಸಿನಿಮಾ ಬೇಕು ಸತೀಶ್ ಸರ್, ಮಹೇಶ್ ಸರ್ ಆಗ್ತಾರೋ ಅಂತ ಕಾಮೆಂಟ್ ಬಾಕ್ಸ್ಗಳಾಗ್ಬೋದು, ತುಂಬ ಜನ ಕಾಲ್ ಮಾಡ್ತಾಯಿದ್ದಾರೆ. ನಿನ್ನೆ ಅಂತೂ ಈ 3 ವರ್ಷದಲ್ಲಿ ಇಷ್ಟು ಕಾಲ್ ಬಂದಿದ್ದೆ ನನಗೆ ತುಂಬ ಕಡಿಮೆ, because ನಾನು ಕೆಲಸ ಮಾಡಿರಲಿಲ್ಲ, ಡೈರೆಕ್ಷನ್ ಕೆಲಸ ಮಾಡಿರಲಿಲ್ಲ. ಸೊ ಇಷ್ಟೊಂದು ಕಾಲ್ಗಳು, ಇಷ್ಟೊಂದು ಪ್ರಶಂಸೆಗಳು, ಮತ್ತು ನನ್ನದೇ ಆದಂಥ ಯೋಚನೆ ಅನೌನ್ಸ್ ಮಾಡಿದೆ, ಒಂದು ಸ್ಟೋರಿ ಬೋರ್ಡ್ ಮಾಡಿ ಅದಕ್ಕೆ ಇದೇ ರೀತಿ ಅನೌನ್ಸ್ಮೆಂಟ್ ಆಗಬೇಕು ಅಂತ. ಬೆಳಗ್ಗೆ ಅವರು ನಮ್ಮ fight master Ravi Varma sir call ಮಾಡಿದರು, ತುಂಬ ಚೆನ್ನಾಗಿ ಕಾಲ್ ಮಾಡಿದರು. ಇಲ್ಲ, ತುಂಬ ಚೆನ್ನಾಗಿ ಅನೌನ್ಸ್ಮೆಂಟ್ ಮಾಡಿದ್ಯಾ, ಒಂದು ವಿಭಿನ್ನವಾಗಿತ್ತು ಯೋಚನೆಗಳು, ನಿರ್ಮಾಪಕರು ತೋರಿಸೋ ರೀತಿಯೂ ಚೆನ್ನಾಗಿತ್ತು, ಇದು ಒಂದು ಎನರ್ಜಿ ಕೊಡುತ್ತೆ. ಮತ್ತು ನಾನು Ayogya 2ನ ಯಾಕೆ ಇಷ್ಟೊಂದು ಡಿಫ್ರೆನ್ಸ್ ಕೊಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ಸೀಕ್ವಲೇ ಕಂಟಿನ್ಯೂ ಮಾಡ್ತಾ ಇರೋದು, ಬಟ್ ಅದು ಕೊಟ್ಟಂಥ ಸಕ್ಸಸ್ಸು, ಅದು ಮಾಡಿದಂಥ ಕಲೆಕ್ಷನ್ನು, ನನ್ನ ಮಟ್ಟಕ್ಕೆ ನನ್ನ ಕೆಲವು ಫಿಲಮ್ ಚೇಂಬರಲ್ಲಿರುವಂಥ ಮೆಂಬರ್ಸ್ಗಳು ಹೇಳ್ತಾರೆ, ಅಯೋಗ್ಯ ಸಿನಿಮಾ ಕನ್ನಡ ಚಿತ್ರರಂಗದ ಕೊನೆ 100 ಡೇಸ್ ಸಿನಿಮಾ. ಅದಾದ ನಂತರ OTT ಬಂತು, 2018 ಆಗಸ್ಟ್ 17ಕ್ಕೆ ಬಂತು. 2019 ಮಾರ್ಚಲ್ಲಿ ಅಮೆಝಾನ್ ಪ್ರೈಮ್ ಬಂದಿದ್ದು, ಜೂನ್ ಜುಲೈಲಿ ಕೋವಿಡ್ ಬಂತು. ಅದರಿಂದ ಅಮೆಝಾನ್ ಪ್ರೈಮ್ ಅಂತ ಒಂದು ಕಂಪ್ನಿ ತುಂಬ ದೊಡ್ಡ ಮಟ್ಟಕ್ಕೆ ಅದು ಸರ್ಕ್ಯುಲೇಟ್ ಆಯಿತು. ಅದಾದಮೇಲೆ ಏನೇ ಆದರೂ ಇವತ್ತು ನಾನು Ayogya 2 ಮಾಡ್ತಿದ್ರೆ 100 ಡೇಸ್ ಸಿನಿಮಾ ನಾನು ಹೇಳೋಕ್ಕಾಗಲ್ಲ. ಒಂದು 50 ಡೇಸ್ ಸಿನಿಮಾ ಅಥವಾ ಒಂದು ಚೆನ್ನಾಗಿ ಹೋಗುತ್ತೆ ಸಿನಿಮಾ ಅಂತ ಹೇಳ್ಬೋದು. ಯಾಕಂದರೆ ಇವತ್ತು ಅಷ್ಟು ಬೇಗ ಬಿಸ್ನೆಸ್ಗಳು ಬೇರೆ ಬೇರೆ OTT platform ಕೊಟ್ಟೋಗುತ್ತೆ. But double entertainment ಇರುತ್ತೆ. Ayogya 2 ಅಂತ ಏನಿಟ್ಟಿದ್ದೀನಿ, 2 ಮೀನಿಂಗ್ ಅಂದರೆ ಪಾರ್ಟ್ ಭಾಗ 2 ಆದರೆ ಡಬಲ್ ಎಂಟರ್ಟೈನ್ಮೆಂಟ್. ಎಲ್ಲೇ ಹೋದರೂ Ayogya 2, Ayogya 1 ಬಗ್ಗೆ ಮಾತಾಡ್ತಿದ್ದೇನೆಂದರೆ, ಸರ್ ಆ ಮಟನ್ ಪಾತ್ರ ಚೆನ್ನಾಗಿತ್ತು, ಆ ಬೆಣ್ಣೆ ಪಾತ್ರ ಚೆನ್ನಾಗಿತ್ತು, ಆ ಗುಡ್ಡೆ ಮಾಂಸ, ಉತ್ತಮ ಬೀಜಗಳು, ಉತ್ತಮ ಗೊಬ್ಬರಗಳು, ಆ ಕಾಮಿಡಿಗಳೇ ಅವರು ನೋಡ್ತಾಯಿದ್ರು. ಅದೆಲ್ಲ ನಾನು Ayogya 1ರಲ್ಲಿ ನನ್ನ ಹಳ್ಳೀಲಿ ನೋಡಿ ಬೆಳೆದ ಬರೆದಂಥ ಪರಿಸರದಲ್ಲಿ ನೋಡಿದಂಥ ಆ ಪಾತ್ರಗಳು ಅದನ್ನು ನೈಜವಾಗಿ ಹಂಗೆ ಇಟ್ಟೆ. ಅವ್ರು ಹೆಂಗೆ ಬಟ್ಟೆ ಹಾಕೋತಿದ್ರು ಅದೇ ಬ್ಯಾಕ್ಡ್ರಾಪಲ್ಲಿ. ಅದಾದ ನಂತರ ಇನ್ನೂ ಬರೆದಿದ್ದು ನಾನು ತೆಗಿಯೋಕ್ಕಾಗಿರಲಿಲ್ಲ.
ಅಷ್ಟೊಂದು ನಾನು ಇದು ಉಳ್ಕೊಂಡಿತ್ತು. ಮತ್ತು ಸೀಕ್ವಲ್ ಕಂಟಿನ್ಯೂ ಆಗ್ಬೇಕಾದ್ರೆ ಅದೆಲ್ಲ ಮತ್ತೆ ಇವಾಗ ರೀಜಾಯ್ನ್ ಆಗಿದೆ. ಸೊ ಸಾಂಗ್ ಅಂತ ಬಂದಾಗ Ayogya 2 songs very important invitation ಆಗಿದ್ದು ಏನಮ್ಮಿ ಏನಮ್ಮಿ ಸಾಂಗು. 17 ಕೋಟಿ ಜನ, 170 ಮಿಲಿಯನ್ ಅಂದರೆ 17 ಕೋಟಿ ಜನ ಇವತ್ತು ಆ ಸಾಂಗ್ನ ಕೇಳಿದ್ದಾರೆ. ಓಕೆನಾ? ಎಷ್ಟು ಸಲ ರಿಪೀಟ್ ಆಗಿರ್ಬೋದು ಎಲ್ಲ ಲ್ಯಾಂಗ್ವೇಜ್, ಅಂದರೆ ಬರೀ ಆನಂದ್ ಆಡಿಯೋ ಒಂದರಲ್ಲೇ. ಇದು kannada ಚಿತ್ರರಂಗಕ್ಕೆ ಹಿಸ್ಟರಿ. ಯಾಕಂತ ಹೇಳಿದ್ರೆ ಯಾವ ಸಾಂಗ್ಗಳು ಒಂದೇ ಒಂದು ಸಾಂಗು 170 ಮಿಲಿಯನ್ ದಾಟಿಲ್ಲ. ಬಟ್ ಏನಮ್ಮಿ ಒಂದೇ 170 ಮಿಲಿಯನ್ನು, ಎಲ್ಲ ಸಾಂಗ್ ಸೇರಿದ್ರು 306 ಮಿಲಿಯನ್ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.